ನಮಸ್ಕಾರ ಗೆಳೆಯರೇ, ಇವತ್ತು ನಾವೊಂದು ತುಂಬಾ ಇಂಟರೆಸ್ಟಿಂಗ್ ಮತ್ತು ಎಲ್ಲಾ ಹುಡುಗರಿಗೂ ಪ್ರಸ್ತುತವಾಗಿರುವ ವಿಷಯದ ಬಗ್ಗೆ ಮಾತನಾಡ್ತೀವಿ. ಮಹಿಳೆಯರನ್ನು ನಿಜವಾಗಿ ಸೆಳೆಯೋದು ಹೇಗೆ? ನೀವು ಯಾರಾದರೂ ಕ್ರಶ್ನ ಬಗ್ಗೆ ಯೋಚಿಸುತ್ತಿದ್ದೀರಾ? ಇಲ್ಲವೇ ಒಬ್ಬ ವಿಶೇಷ ಹುಡುಗಿಯ ಗಮನ ಸೆಳೆಯಬೇಕೆನ್ನಿಸುತ್ತಿದೆಯಾ? ಅಥವಾ ಎಲ್ಲಿಗೆ ಹೋದರೂ ಹುಡುಗಿಯರು ನಿಮ್ಮತ್ತ ಸೆಳೆಯಲ್ಪಡುವಂತೆ ನಿಮ್ಮ ವ್ಯಕ್ತಿತ್ವ ರೂಪಿಸಬೇಕೆನಿಸುತ್ತಿದೆಯಾ? ಇಲ್ಲಿ ನಾವಿಂದು ಮಾತನಾಡೋದು ಫೇಕ್ ಟಿಪ್ಸ್ ಬಗ್ಗೆ ಅಲ್ಲ, ನಿಜವಾದ ಆಕರ್ಷಣೆ, ಪ್ರಾಮಾಣಿಕ ಸಂಬಂಧ ಮತ್ತು ಆಂತರಿಕ ಬೆಳವಣಿಗೆಯ ಬಗ್ಗೆ. ಚಿಂತೆ ಬೇಡ, ಈ ವಿಡಿಯೋ ನಿಮ್ಮ ಗೇಮ್ ಚೇಂಜರ್ ಆಗಬಹುದು. ಈಗಿನೇ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ನಿಮಗೆ ಇಷ್ಟವಾದರೆ ಲೈಕ್ ಇಟ್ಟು ಹಾಗೂ ನಿಮ್ಮ ಫ್ರೆಂಡ್ಸ್ಗೂ ಈ ವಿಡಿಯೋ ಶೇರ್ ಮಾಡಿ. ಆಕರ್ಷಣೆ ಅಂದ್ರೆ ಬಾಡಿ ಅಥವಾ ಚರ್ಮದ ಬಣ್ಣ ಮಾತ್ರವಲ್ಲ, ಅದು ದೀರ್ಘಕಾಲಿಕವಾಗಿ ಮನಸ್ಸನ್ನು ಹಿಡಿಯುವ ಶಕ್ತಿ. ಒಬ್ಬ ಹೆಣ್ಣುಮಗು ಹುಡುಗನನ್ನು ನೋಡಿದಾಗ ಆಕೆಗೆ ಆತನ ವೈಖರಿ, ಧೈರ್ಯ, ಆತ್ಮವಿಶ್ವಾಸ, ಶ್ರದ್ಧೆ ಎಲ್ಲವೂ ಒಂದೇ ಸಮಯದಲ್ಲಿ ಕಂಡುಬರುತ್ತದೆ. ಅವಳು ತಕ್ಷಣವೇ ಆಕರ್ಷಣೆಯಾಗಿ ಹೋದ್ರೂ ಅದು ದೀರ್ಘಕಾಲ ಆಕೆಯ ಮನಸ್ಸಿನಲ್ಲಿ ಉಳಿಯಬೇಕೆಂದರೆ ನಾನ್ನುಡಿದಂತೆ ನಿಜವಾದ ಆಕರ್ಷಣೆಯ ಅಗತ್ಯವಿದೆ. ಹೆಣ್ಣು ಮಕ್ಕಳಿಗೆ ಬೇಕಾಗಿರೋದು ಮಸಲ್ಗಳು ಅಲ್ಲ, ಅದು ಆತ್ಮವಿಶ್ವಾಸ. ನೀವು ನಿಮ್ಮ ಮೇಲೆ ನಂಬಿಕೆ ಇಟ್ಟಿರುತ್ತೀರಾ? ನೀವು ಮಾತನಾಡುವ ರೀತಿ, ನಡವಳಿಕೆ, ನಿರ್ಣಯಗಳು ಇದಕ್ಕೆಲ್ಲ ಬೆಲೆಯಿದೆ. ಹೆಚ್ಚು ಮಾತನಾಡೋದು ಬೇಡ, ಆದರೆ ಮಾತನಾಡಿದಾಗ ಪ್ರಭಾವ ಬೀಳಬೇಕು. ಟಿಪ್: ಪ್ರತಿದಿನ ಕನ್ನಡಿಯ ಮುಂದೆ ನಿಂತು ನಿಮ್ಮ ಶಬ್ದದ ರೀತಿ ಅಭ್ಯಾಸ ಮಾಡಿರಿ. ತಮ್ಮ ಮಾತಿಗೆ ಧ್ವನಿ ನೀಡುವಂತಿರಲಿ, ನಡಿಗೆ ನೇರವಾಗಿರಲಿ. ಯಾವುದೇ ಗುರಿಯಿಲ್ಲದೆ ಓಡುತ್ತಿರುವ ಹುಡುಗ ಹುಡುಗಿಯರ ಮನಸ್ಸಿಗೆ ಬರುವುದಿಲ್ಲ. ಮಹಿಳೆಯರು ಎಷ್ಟು ಸ್ಮಾರ್ಟ್ ಅಂತ ಗೊತ್ತಾ? ಅವರು ನಿಮ್ಮ ಕಣ್ಣಲ್ಲಿ ಗುರಿ ಇದೆ ಅಥವಾ ಇಲ್ಲ ಅಂತ ನಿಗಾ ಹಾಕುತ್ತಾರೆ. ಹೆಣ್ಣು ಮಕ್ಕಳಿಗೆ ಸೆಳೆಯಲು ಬೇಕಾದದ್ದು ತಮ್ಮ ಜೀವನದ ಗುರಿಯನ್ನು ಅರಿತುಕೊಳ್ಳುವುದು. ಅದಕ್ಕಾಗಿ ದೈನಂದಿನ ಶ್ರಮ. ಟಿಪ್: ನೀವು ಏನಾದರೂ ಕಲಿಯುತ್ತಿದ್ದೀರಾ, ಬೆಳೆದುತ್ತಿದ್ದೀರಾ ಎಂಬುದು ಸ್ಪಷ್ಟವಾಗಬೇಕು. ಹೆಣ್ಣು ಮಕ್ಕಳಿಗೆ ತಮ್ಮ ಮಾತು ಕೇಳಿಸಿಕೊಳ್ಳಲು ಇಷ್ಟ. ನೀವು ಕೇಳುತ್ತಿರುವಿರಿ ಅಂದ್ರೆ ಅವರು ನಿಮಗೆ ಹೆಚ್ಚಿನ ಇಷ್ಟಪಡ್ತಾರೆ. ಪ್ರಾಮಾಣಿಕವಾಗಿ ಕೇಳಿ, ಮಧ್ಯೆ ಮಧ್ಯೆ ಹೌದು, ನಿಜವ ಅನ್ನೋವು ಬಳಸಿರಿ. ಆಕೆಯ ಕತೆಗೆ ಆಸಕ್ತಿ ಇರಲಿ, ಅರೆಮನಸ್ಸಿನಿಂದ ಕೇಳಿದರೆ ತಕ್ಷಣ ಗಮನಿಸುತ್ತಾರೆ. ಹೆಣ್ಣು ಮಕ್ಕಳಿಗೆ ಬೇಕಾಗಿರುವುದು ಸಾಮರ್ಥ್ಯವಿರುವ ಹುಡುಗ, ಆದರೆ ಅವಳ ಮೇಲೆ ನಿಂತಿರದ ಹುಡುಗ. ಆರ್ಥಿಕವಾಗಿ, ಭಾವನಾತ್ಮಕವಾಗಿ ಸ್ವತಂತ್ರವಾಗಿರಿ. ಅವರು ಕೇಳುವುದೇ ಇಲ್ಲ, ಆದರೆ ನೀವು ಸ್ವಾವಲಂಬಿಯಾಗಿ ವರ್ತಿಸಿದರೆ ಅದು ನಿಮ್ಮ ವ್ಯಕ್ತಿತ್ವವನ್ನು ತುಂಬಾ ಶಕ್ತಿಶಾಲಿ ಮಾಡುತ್ತದೆ. ಇದು ಎಲ್ಲಕ್ಕಿಂತ ಮುಖ್ಯ. ನೀವು ಫೇಕ್ ಆಗಿ ಬದಲಾಗಬಾರದು. ನೀವು ಯಾರು ಎಂಬುದನ್ನು ನೀವು ಹೊತ್ತು ತರುವ ಶಕ್ತಿಯೇ ಆಕರ್ಷಣೆಗೆ ಮೂಲ.
ಹೆಣ್ಣು ಮಕ್ಕಳಿಗೆ ನಿಜವಾದ ವ್ಯಕ್ತಿಗಳು ಇಷ್ಟ, ಅವರು ಕೂಡ ಭದ್ರತೆ ಬೇಕು. ಫೇಕ್ ಪರ್ಸನಾಲಿಟಿ ಎಂದಿಗೂ ನಿಲ್ಲುವುದಿಲ್ಲ. ಒಂದು, ನೇರವಾಗಿ ನೋಡು, ಆಕೆಯ ಕಣ್ಣಿಗೆ ತಕ್ಷಣ ತಿರುಗದಿರಿ. ಎರಡು, ನಗು, ನೈಜವಾದ ಸ್ಮಿತವಿರಲಿ. ಫೋರ್ಸ್ಡ್ ಸ್ಮೈಲ್ ಬೇಡ. ಮೂರು, ಕೈ ಮತ್ತು ಕಾಲುಗಳು ಡೊಳ್ಳುಗಳು ಅಲ್ಲ, ಸರಳ ಸ್ಥಿರ ಹಾವಭಾವ ಇರಲಿ. ನಾಲ್ಕು, ನಡಿಗೆ, ಧೈರ್ಯದ ಜೊತೆಗೆ ಹೆಜ್ಜೆ ಇಡಿರಿ. ಮುಂದೆ ನೋಡುತ್ತಾ ನಡೆಯಿರಿ. ಒಂದು, ಓವರ್ ಕಾಂಪ್ಲಿಮೆಂಟಿಂಗ್. ಒಂದು ನುಡಿಯಲ್ಲಿ ಹೆಮ್ಮೆ, ಎರಡರಲ್ಲಿ ಹೊಗಳಿಕೆ, ಮೂರರಲ್ಲೇ ಸಿಂಪಿಂಗ್ ಬೇಡ. ಎರಡು, ಡೆಸ್ಪರೇಷನ್ ತೋರಿಸಬೇಡಿ. ನೀವು ಅವಳಿಗಾಗಿಯೇ ಜೀವಿಸುತ್ತಿದ್ದೀಯೇ ಅನ್ನೋ ಭಾವನೆ ಬಂದರೆ ಆಕೆಯ ಆಸಕ್ತಿಯೂ ಹಾರದು. ಮೂರು, ಫ್ಲಾಟ್ ಶರೀರ ಭಾಷೆ. ನೋಡುವಾಗ ಮುಖದಲ್ಲೇ ಇಂಪ್ರೆಷನ್ ಇಲ್ಲದಿದ್ದರೆ ಮುಂಚೆಯೇ ಮಿಸ್ ಆಗ್ತೀರಾ. ನಾಲ್ಕು, ಡ್ರಾಮಾ ಓವರ್ರಿಯಾಕ್ಷನ್ಸ್. ಆಕೆಯ ಪ್ರತಿಯೊಂದು ಮಾತಿಗೆ ಎಮೋಷನಲ್ ಆಗಬೇಡಿ. ಮ್ಯಾಚರ್ ಬ್ಯಾಲೆನ್ಸ್ಡ್ ಆಗಿರಬೇಕು. ಸ್ನೇಹದಿಂದ ಪ್ರಾರಂಭಿಸಿ. ಆಕೆಯ ಹವ್ಯಾಸ, ಆಸಕ್ತಿ ತಿಳಿದು ಅದರಲ್ಲಿ ನಿಜವಾದ ಗಮನವಿಡಿ. ಸ್ಪಷ್ಟತೆ ಇರಲಿ, ನೀವು ಏನು ಬೇಕು ಎಂಬುದು ಖಚಿತವಾಗಿರಲಿ. ಆಕೆಯ ಒಪ್ಪಿಗೆಯ ಮಹತ್ವವನ್ನು ತಿಳಿದು ಗೌರವಿಸಿ. ಅಯ್ಯೋ, ಇಷ್ಟು ಬಿಸಿ ವಿಷಯದ ಮೇಲೆ ಹೇಳೋಕೆ ಇನ್ನೂ ಹೆಚ್ಚು ಇದೆ, ಆದರೆ ಈ ವಿಡಿಯೋ ಇಲ್ಲಿಯವರೆಗೆ ಸಾಕು ಅಂತ ನೆನಪಿದೆ. ಒಂದು ವಿಶೇಷ ಮಾತು. ನೀವು ಹುಡುಗಿಯರನ್ನು ನಿಜವಾಗಿ ಸೆಳೆಯಬೇಕೆಂದರೆ ಮೊದಲು ನಿಮ್ಮನ್ನು ನೀವು ಬೆಲೆ ಮಾಡಬೇಕು. ಆತ್ಮವಿಶ್ವಾಸ, ಗುರಿ, ಶ್ರದ್ಧೆ, ಪ್ರಾಮಾಣಿಕತೆ ಇವು ನಿಮ್ಮ ಅಸ್ತ್ರಗಳಾಗಬೇಕು. ಈ ವಿಡಿಯೋ ನಿಮಗೆ ಇಷ್ಟವಾಯಿತಾ? ಅವಶ್ಯವಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ನಲ್ಲಿ ನಿಮಗೆ ಉಪಯುಕ್ತವಾಗಿದೆ ಅಂತ ತಿಳಿಸಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನೋಡೋಣ ಮುಂದಿನ ವಿಡಿಯೋದಲ್ಲಿ ಇನ್ನೂ ಖತ್ತರಿ ಟಾಪಿಕ್ಗಳೊಂದಿಗೆ. ಧನ್ಯವಾದಗಳು. ನಿಮ್ಮ ಜೀವನ ಬೆಳಗಲಿ. ನಿಮ್ಮ ಪ್ರೀತಿ, ನಿಮ್ಮ ಗುರಿ ಎರಡೂ ನಿಮ್ಮ ಕಡೆ ಬರುತ್ತವೆ.